ಹ್ಞೂ ಹ್ಞೂ
ನೀವೊಂದು ಲೈನ್ ಮಾಡಿ.
ಹಲೋ.
ಇಲ್ಲಷ್ಟು ಮಾಡಿದ್ದು.
ಈಗ ನಾನೇನು ಮಾಡ್ತಾ ಇದ್ದೀನಿ?
ಇನ್ನೇನಂತ ಹಿಂದೆ.
ಕಾಳು ಸಿಗ್ತಾ ಇದೆಯಾ?
ಏನು ಕಾಳಿ ಸಿಗ್ತಾ ಇದ್ದೀನಿ?
ಹ್ಮ್ ಚೆನ್ನಾಗಿ.
ಏನು ಕಾಳಿ ಸಿಗ್ತಾ ಇದ್ದೀನಿ?
ಆ
ಏನು ಕಾಳಿ ಸಿಗ್ತಾ ಇದ್ದೀನಿ ನಾನು?
ಮನದಲ್ಲೇ ಒಂದು ಹೋಮಕ್ ಬರೀತಾಳೆ.
ಇಚ್ಕಿನ್ ಕಾಳು.
ಹಿಚ್ಕಿನ ಕಾಳ?
ನೀನೇ ತಾನೇ ಹೇಳ್ಕೊಟ್ಟಿದ್ದು ಇಚ್ಕಿನ್ ಕಾಳು ಅಂತ.
ಹಿಚ್ಕಿನ ಕಾಳಿ ಸಿಗ್ತಾ ಇದ್ದೀನಿ ಅಂತೆ ನಾನು. ಹೊಯ್, ಹಿಚ್ಕಿನ ಕಾಳಿ ಸಿಗ್ತಾ ಇದ್ದೀನಿ ಅಂತೆ. ಮಹಾತಾಯಿ, ನಿನ್ ಮುಖ ತೋರ್ಸವ, ಹಿಚ್ಕಿನ ಕಾಳಿ ಸಿಗ್ತಾ ಇದ್ದೀನಂತೆ.
ನನ್ ಮುಖ ತೋರ್ಸಲ್ಲ.
ಲೈ, ಇದೇನು ಕಾಳ?
ಕಾಳಿ ಸಿಗ್ತಾರಲ್ಲ, ವಿಡಿಯೋ ಮಾಡ್ತಾರೆ.
ಇದೇನು ಕಾಳಿದು?
ಇಸ್ಕಿನ್ ಬೆಳೆದು.
ಇದು ಇದೇನು ಕಾಳಿದು ಹೇಳು. ನಾನೊಬ್ಬ ರೈತರ ಮಗ, ನೀನು ನನ್ನ ಮಗಳಾಗಿರ್ಬೇಕು.
ಮಾಮ ಬರ ಬರಲ್ಲ ಅಂತಂದ, ಇಲ್ಲ ಬಂದವ.
ರೈತರ ಮಗಳಾಗಬೇಕು ಅಂದರೆ ಹೇಳ್ಬೇಕು ಆಯ್ತಾ?
ಆ ಬರಲ್ಲ ಕಣವ.
ಇಲ್ಲಾರು ನೀನು ಇನ್ನೊಂದ್ಸಲ ಊರೋಗಿ ಗದ್ದೆ ಕಡೆಗೆಲ್ಲೂ ಕರ್ಕೊಂಡು ಹೋಗಲ್ಲ ನನ್ನ ಮೇಲೆ, ಅಷ್ಟೇ ಆಯ್ತಾ?
ಕಣ ಮಾಡಿಲ್ಲ, ಕಾಯಿ ಬರ್ಕೊಂಡಿಲ್ಲ ಅಂತಿದ್ದ.
ಗದ್ದೆ ಬೇಡ ನನಗ, ಗದ್ದೆ ಬೇಡ ನನಗ.
ಇನ್ನೇನು ಬೇಕು?
ಹಾ,
ಹೊಲ ಬೇಕಾ? ಗದ್ದೆ ಬೇಡವಾ?
ಗದ್ದೆ ಇಷ್ಟ ಆಗಲ್ಲ ನನಗೆ,
ಏನು
ಮತ್ತು ಇನ್ನೇನು ಇಷ್ಟ?
ಚೆನ್ನಾಗಿಲ್ಲ ಅದು.
ಕೇಳಿಸ್ತಿಲ್ಲ.
ಗದ್ದೆಲಿರೋ ಎಳ್ನೀರು ಮಾತ್ರ ಬೇಕು ಅಂತೀಯ, ಗದ್ದೆ ಇಷ್ಟ ಆಗಲ್ವಾ?
ಹಲೋ.
ನನ್ನ ಮಗನ್
ಎಳ್ಳಿರೇನು ಎಳ್ಳೇನು ಇಷ್ಟ, ಗದ್ದೆ ಇಷ್ಟ ಅಲ್ಲ ನನಗೆ.
ಹೇಳ್ಬೇಕಷ್ಟೇ.
ತೊಗರಿಕಾಯಿ
ಯಪ್ಪ, ಅಲ್ಲೆಲ್ಲ ಹುಳ ತುಂಬ್ಕೊಂಡಿರ್ತದೆ,
ಹ್ಞೂ ಆಯಿತು ಸರಿ.
ಇನ್ನು ಏನು
ಅದೊಂಚೂರು ಅಂತ ಆಯ್ತಾರ.
ಇದೇನು ಕಾಳು? ಇದೇನು ಕಾಳು ಹೇಳು ಹೋಗ್ಲಿ.
ಬಂದ್ರೆ ತಗೋಬರ್ತೀಯ ಅಂತ ಕೇಳಿದೆ.
ಇದು ಇದೇನು ಕಾಳಿದು? ಅವರೇಕಾಯಿ ಕಣ.
ಅದನ್ನ ಯಾಕೆ ಕೊಡು ಇವಾಗ?
ಅವರೇ
ಅದಕ್ಕೂ ಇಚ್ಕಿನ್ ಕಾಳು,
ಹಸಿ ಕಾಳಲ್ಲ, ಒಣಗವೇಂದ.
ಎಂತ ಕಾಳು?
ಅವರಕ್ಕೆ ಇಚ್ಕಿನ್ ಕಾಳು.
ಹಿಚ್ಕಿನ ಕಾಳು.
ಹ್ಮ್ ಹಸಿ ಕಾಳು ನಿಮ್ಮ ಮಾವರು ತಗೊಂಡ್ಬರ್ತಾರ ಅವ್ರೆಕಾಯಿ.
ಈಗ ಇದೇನಂದ್ರೆ, ಅವರೆಕಾಯಿ ತಗೊಂಬಂದು ಸುಲಿದು ಈ ಕಾಳನ್ನ ನೆನೆ ಹಾಕಿದ್ದು. ಅಂದರೆ ಇದು ಅವರೆಕಾಳು.
ಆ
ಈ ಅವರೇ ಈ ಅವರೆಕಾಳನ್ನು ನೀರಾಕಿ ನೆನೆ ಹಾಕಿರೋದು.
ಅದ ನೀನ್ ನೆನೆ ಹಾಕಿದ್ದು.
ನಿಮ್ಗೆ
ಅವರೆಕಾಳನ್ನು ನಾನು ಹಿಂಗೆ ಹಿಚುಕ್ತಾ ಇದ್ದೀನೆಲ್ಲ. ಹಿಂಗೆ ಹಿಚ್ಕಿದ್ರೆ
ಯಾವದ?
ಹ್ಮ್
ಅವಾಗ ಅದು ಹಿಚ್ಕಿದ ಅವರೆಕಾಳಾಗತ್ತೆ.
ಹಾ
ಹ್ಮ್
ಹಿಚ್ಕಿದ ಅವರೆ ಕಾಳು ಸಾರು.
ಹಾ.
ಹಾ ಹಾ
ಸ ಸಿ ನಮಗೆ ಊರ ಕಡೆ ಇದ್ದಾಗ ಸಂಕ್ರಾಂತಿ ಹಬ್ಬಕ್ಕೆ
ಏಮ್ಮ?
ಅಭಿ ಜಾಮೆಟ್ರಿ ಬಾಕ್ಸ್.
ಏನು ಮನೆ, ನಾವು ಊರಲ್ಲಿದ್ದಾಗ ಸಂಕ್ರಾಂತಿ ಹಬ್ಬಕ್ಕೆ
ಅದೇನು ಕೇಳಿಸಲ್ಲ, ಸರಿಯಾಗಿ ಹೇಳು.
ಹ್ಮ್ ಹ್ಮ್ ಶಾವ್ಗೆ
ನಮ್ಮ ಮನೇಲಿ ಶಾವಿಗೆ ಮಾಡೋರು. ಶಾವಿಗೆ ಶಾವಿಗೆ ಕಾಯಲು ಮಾಡೋರು ಆಯಿತಾ?
ಕೈಯಲ್ಲಿ ಮಾಡ್ಬೋದು, ಏನಾಗಲ್ಲ,
ಕಾಯಲು ಸಿಹಿ ಕಾಯಲು ಮಾಡೋರು, ಸಖತ್ತಾಗಿರೋ ತಿನ್ನೋಕ್ಕೆ.
ಸೂಪರ್ ಆಗಿರ್ತದೆ.
ಹೌದು.
ಅದನ್ನ ಸಹ ಮಾಡಿಸ್ಕೊಂಡು ತಿಂತೀನಿ.
ಆಮೇಲೆ ಅವರೆಕಾಳೆಲ್ಲ ಕಿತ್ಕೊಂಬಂದು ನಾವೇ ಹಿಚ್ಕಿ ಅವರೆಕಾಳು ಸಾರು ಮಾಡೋವು.
ಹ್ಮ್ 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 ಹ್ಮ್
ಹಿಚ್ಕಿದ ಅವರೆಕಾಳು ಸಾರು ಸಖತ್ತಾಗಿರೋದು ಹಬ್ಬ. ಆಮೇಲೆ ಹಸುಗಳ್ನೆಲ್ಲ ತಗೊಂಡೋಗಿ ಮೈ ತೊಳ್ಕೊಂಬಂದು ಅದಕ್ಕೆಲ್ಲ ಸಿಂಗಾರ ಮಾಡಿ ಸಾಯಂಕಾಲ ತಗೊಂಡೋಗಿ ಬೆಂಕಿ ಮೇಲೆ ಹರ್ಸ್ಕೊಂಡೆಲ್ಲ ಬರೋವು.
ಹ್ಮ್ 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 ಹ್ಮ್
ಆ ಥರ ಮಾಡೋ ಊರಲ್ಲಿದ್ದಾಗ ಆಯಿತಾ?
ಹ್ಮ್ ಹ್ಮ್
ಇವಾಗ ನಾವಿಲ್ಲಿ ಬೆಂಗಳೂರಿಗೆ ಬಂದ್ಬಿಟ್ಟಿದ್ದೀವಲ್ಲ,
ಹೌದು, ಆಗಲ್ಲ ಹೋಗಕ್ಕೆ.
ಊರಿಗೆ ಹೋಗೋಕ್ಕೂ ಆಗಲ್ಲ, ಊರಲ್ಲಿ ನಮ್ಮದು ಹಸುಗಳು ಇಲ್ಲ, ಮನೆಯೂ ಇಲ್ಲ.
ಹ್ಮ್ ನೀರಿಲ್ಲ.
ಅದಕ್ಕೆ ಏನು ಮಾಡೋದು, ಶಾವಿಗೆನೂ ಮಾಡೋಕ್ಕಾಗಲ್ಲ.
ಹೌದು.
ಅದಕ್ಕೋಸ್ಕರ ಏನು ಮಾಡೋದು, ಬರೀ ಅವರೆಕಾಳು ಸಾರು ಮಾಡ್ಕೊಳ್ಳೋದು, ತಿನ್ನೋದು ಅಷ್ಟೆ.
ಹ್ಮ್ ಹ್ಮ್
ನಿನ್ನೆ ಯಾವಾಗಾರ ದೊಡ್ಡೋಳಾದ್ಮೇಲೆ ಸ್ವಲ್ಪ ಊರ ಕಡೆ ಕರ್ಕೊಂಡು ಹೋಗ್ತೀನಿ.
ಹಾ,
ಊರಲ್ಲಿ ಮನೆ ಕಟ್ತೀವಲ್ಲ.
ಅದೇ ಊರಲ್ಲಿ ಮನೆ ಕಟ್ಟಾಗ ಅಲ್ಲಿ ಹಾ ಹಾ
ಊರಿಗೆ ಕರ್ಕೊಂಡು ಹೋಗ್ತೀನಿ, ಆಯಿತಾ? ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಹಬ್ಬ ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೀನಿ. ಬೇರೆ ಮನೆ ಹಸುಗಳೆಲ್ಲ ಇದಾವಲ್ಲ, ಅವು ಅವನ್ನೆಲ್ಲ ಅವರು ಕರ್ಕೊಂಡೋಗಿ ಮೈ ತೊಳೆದು ಎಲ್ಲ ಪೂಜೆ ಮಾಡ್ತಾರಲ್ವಾ, ಆಗ ತೋರಿಸ್ತೀನಿ.
ಹಾ ಒಂದ್ ನಿಮಿಷ
ಆವಾಗ ನಿನಗೆ ಗೊತ್ತಾಗತ್ತೆ ಸಂಕ್ರಾಂತಿ ಹಬ್ಬ ಅಂದರೆ ಏನು, ಯಾವ ಥರ ಅಂತ ನಿನಗೆ ಗೊತ್ತಾಗತ್ತೆ.
ಒಂದ್ ನಿಮಿಷ. ಅವಾಗ ನಾವು ಒಂದು ಹಸು ತಗೊಳ್ಳೋಣ. ಹಾ ತಗೋಬಿಟ್ಟು ಅದಕ್ಕೂ
ಹಾಂ, ನೀನು ಸ್ಕೂಲ್ ಬಿಟ್ಬಿಟ್ಟು ಹೊಸ ಮೆಸ್ಗೆ ಸೇರ್ಕತ್ತೀಯಾ?
ಏ ಸುಮ್ಮನೆ ಮಧ್ಯಾಹ್ನ ಬಂದಿತ್ತು.
ಮತ್ತೆ
ಮಧ್ಯಾಹ್ನ ತಾನೇ ತೊಳೆಯೋದು?
ಬೆಳಿಗ್ಗೆ?
ಹಾ ಬೆಳಗ್ಗೆ.
ಹಾಂ,
ಹೌದು, ನಾನು ಸ್ಕೂಲ್ಗೆ ಹೋಗ್ತೀನಿ ಹೆಂಗೋ.
ಓ, ರಜಾ ಕೊಡ್ತಾರಲ್ಲ ಅವಾಗ ಹಸು ಮೇಯ್ಸೋದಾ?
ಹಾ
ಹಾಂ ಹಾಂ ಹಾಂ
ನೀನೇನ್ ಬೆಳಗ್ಗೆ ಅನ್ಕೊಂಡಿದ್ಯಾ ಸ್ಕೂಲ್ಗೆ ಹೋಗೋವಾಗ?
ಹಾಂ, ನಾನು ಸ್ಕೂಲ್ ಬಿಟ್ಬಿಟ್ಟು ಹೊಸ ಮೆಸ್ಗೆ ಸೇರ್ಕತೀಯನೋ ಅಂತ ನಾನು ಅನ್ಕೊಂಬಿಟ್ಟಿದ್ದೆ.
ನಾನು ಹಂಗಲ್ಲ, ನಾನು ಸ್ಕೂಲಿಗೆ ಹೋಗ್ತೀನಿ.
ಹೌದಾ? ಓಕೆ.
ಇಲ್ಲಿ one two three four five ಐದು ದಿನ ಐದು ದಿನ ರಜೆ ಸಿಕ್ಕಿದ್ರೆ ಮನೇಲಿ ಇತ್ಕೊಂಡು ಊರಲ್ಲಿ ಹಾ ಊರಲ್ಲಿ ಇತ್ಕೊಂಡು ದೇವ್ ಇದು ಹೊಸ ಹಸುಗೆ ಮತ್ತೆ ಬೆಳಗ್ಗೆ ಹೊತ್ತು ಮೈ ತೊಳೆಯೋದು.
ಹ್ಞೂ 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 ಸರಿ ಆಯಿತು, ಈಗ ಅದೇನೋ ಮಾಡೋಣ. ಈ ಹೋಮ್ವರ್ಕ್ ಬರ್ಕೊಂಬಿಡು ಪಟ ಪಟ ಅಂತ. ಹೋಮ್ವರ್ಕ್ ಬರೆದು ಮುಗಿಸ್ಬಿಡತ್ತೆ. ಹ್ಞೂ, ನೀನು ಹೊಸ ಜಾಮಿಟ್ರಿ ಬಾಕ್ಸು.
ಅಯ್ಯೋ, ಇಲ್ಲೇ
ಓಕೆ.
ಈ ಜಾಮೆಟ್ರಿ ಎಲ್ಲಿಂದ ತಂದಿದ್ದು ಗೊತ್ತಾ ನಿಮ್ಗೆ ಫ್ರೆಂಡ್ಸ್?
ಹಾಂ, ಬಟ್ಟೆ ಅಂಗಡಿಯಿಂದ ಇರಬೇಕು.
ಅಲ್ಲ, ದೇವಸ್ಥಾನದ್ದು.
ಹಾಂ, ದೇವಸ್ಥಾನದಲ್ಲಿ ಜಾಮಿಟ್ರಿ ಮಾರ್ತಾರಾ?
ಹ್ಞೂ, ಇವಾಗ ನೀನ್ ನೋಡ್ದಲ್ಲ.
ಹೌದಾ? ಹ್ಞೂ
ದಡ್ಡ
ಹ್ಞೂ ಸರಿ ಆಯಿತು, ಬರೀ ಇವಾಗ.
ಎಣ್ಣೆ ಜಾಸ್ತಿ ಆಗಿತ್ತಲ್ಲ ತಲೆ ತಿನ್ನ.
ಹ್ಞೂ ಆಯಿತು,
ಕ್ರಯಾನ್ಸ್ ಇದೆ ನನ್ನ ಹತ್ರ,
ಕೈಲನ್ನ ಎಣ್ಣೆ ಗೊತ್ತೇನ?
ಸರಿಪ್ಪ.
ತೋರ್ಸಲ್ಲ.
ನಮ್ಮೂರು ಬರೋದೇ ಇಲ್ಲ. ಯಾವಾಗ ಬರ್ತೀರಾ?
ಕ್ರಯಾನ್ಸ್ ನಾನು ತೋರ್ಸೋದಿಲ್ಲ.
ಅಲ್ಲ, ಇವತ್ತು ಯಾವತ್ತು ಬನ್ನಿ ಅಂತ ನೀವ್ ಹೇಳಿದ್ರೆ ತಾನೇ ನಾವು
ಹ್ಞೂ,
ಅನಾರ್
ಯಾವಾಗ ಬರ್ತೀರಾ ಅಂತ ನಮ್ಮನ್ನ ಕೇಳಿದ್ರೆ ನಾವೇ ಹೆಂಗ್ ಹೇಳೋದು?
ಈ ಕಾಳೆಲ್ಲ ಇಚ್ಕಷ್ಟದಕ್ಕೆ ನನ್ನ ಕೈ ಡಮ್ಮರ್ ಗೊಟ್ಟ.
ಅಪ್ಪ ನಾನು ಏನು ಹಾಕೋತೇನೆ?
ಅಯ್ಯೋ, ದಡ್ನೋ ಜಾನೋ.
ಲೈನ್ ಏನಕ್ಕೆ?
ಏ ಒಂದ್ ಫಿಗರ್ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಬರಿಬೇಕು ಅದಕ್ಕೆ.
ಹ್ಞೂ, ಹಂಗೆ ಬರೀ.
ನಿನ್ನ ಹೋಗ್ತೀನಿ ನೋಡವ ಮನೆ ಮಾತು.
ಏ ಥರ ಬೇಡ, ಚೆನ್ನಾಗಿರಲ್ಲ ಆ ಥರ.
ಸರಿ ಆಯ್ತು, ಹಾಕೊಂಬರಿ. ಬೇಗ ಬೇಗ ಬರೀ, ಕಾಳಿ ಚಿಕ್ಬೇಕು.
ಏ ನಾನು ಇಚ್ಕೊಳ
ಹ್ಞೂ, ತಿನ್ನುವಾಗ ಹೋಗಪ್ಪ ಅದೆಲ್ಲ
ನಾನ್ ಹಂಗೆ ಅಂದೆ, ಇದ್ಯಾನಮ್ಮಮ್ಮ ಹಿಂಗ್ ಕರೀತೀಯ ನೀನು ಅಂತ.
ಅಪ್ಪ, ಇಲ್ಲಿಂದ ಹಾಕೊಳ್ಳ, ಇಲ್ಲಿಂದ.
ಅಯ್ಯೋ.
ಏನೋ ಮಾಡ, ಹೋಗ ಏನೋ ಮಾಡ.
ಇವಾಗ ಮಾತಾಡ್ಲಾ?
ಹ್ಞೂ,
ಕೇಳ್ಕೊಂಡಿಲ್ಲ. ಅಪ್ಪ, ಇದು ಯಾಕೆ ಕಾಳು?
ಇದಾ?
ಹಾಂ, ಯಾವುದು ಅಪ್ಪ ಇದು ಯಾಕೆ ಕಾಳು? ನಾನು ತಗೊಂಡು ತೋರಿಸ್ತೀನಿ, ತೋರಿಸ್ಲಾ?
ಮೆಲ್ಲಿಗೆ ಮೆಲ್ಲಿಗೆ ಮನೆ.
ಹೂವಾ ಬಿದ್ಬಿಟ್ಟ ಬಿದ್ದ.
ಇಲ್ಲಿ ಬಾ, ಇಲ್ಲಿ ಬಾ, ಈ ಕಡೆ ಬಾ. ಹಾಂ, ಇಲ್ಲಿ ಚಾಪೆ ಮೇಲೆ ಕುಚ್ಚು.
ಇಲ್ಲಿ ಕುಚ್, ಇಲ್ಲಿ ಕುಚ, ಹಾ ಅಲ್ಲಿ ಕುಚ್ಚಿ.
ಫೋನ್ ಮಾಡಿದೆ ಮಧ್ಯಾಹ್ನ, ಎಷ್ಟು ಗಂಟೆಗೆ ಬಂದ್ರು ಅಂತ. ಏಳುವರೆ ಎಂಟು ಗಂಟೆ.
ಇಲ್ಲೆಲ್ಲ ಸಿಪ್ಪೆ ಎಂಬು ಮಿಕ್ಸ್ ಮಾಡಿದೆ ಯಾವಾಗ ತೆಗಿ ಹೋಯ್ತು. ಅಬ್ಬೆ, ಇದು ಯಾವ ಕಾಳು?
ಅವರೆಕಾಳು.